ಕಲಾವಿದನ ಕೈಯಲ್ಲಿ ಅರಳುವುದು ಸುಂದರ ಕಲೆ, ಕಲೆಗೆ ಕಟ್ಟಲಾಗದು ಯಾವತ್ತೂ ಬೆಲೆ. ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಾನ್ ನಿಮ್ಮ ಪ್ರೀತಿಯ ಲೆಮನ್ ಪರಶುರಾಮ್. ನೀವು ನೋಡ್ಲಕತ್ತೀರಿ Kalavidara kanasu YouTube channel. ಇವತ್ತಿನ ಸಂಚಿಕೆ ಬಹಳ ಅದ್ಭುತ ಅಂದ್ರೆ ಅದ್ಭುತ ರೀ. ಇವತ್ತು ನಿಮ್ ಮುಂದೆ ಒಬ್ಬರನ್ನ ಕರ್ಕೊಂಡು ಬರ್ತೇನ್ರಿ, ಮಹಾನ್ ಕಲಾವಿದರನ್ನ. ಅವ್ರ ಕಲೆ ನೋಡಿದ್ರೆ ನಿಮ್ಗ ಊಟ ನೀರಡಿಕೆ ಎಲ್ಲ ಹೋಗ್ಬಿಡ್ತದ್ರಿ, ಅಂತ ಕಲಾವಿದ್ರವ್ರು. ನೋಡ್ರಿ, ಮನುಷ್ಯನಲ್ಲಿ ಕಲೆ ಅನ್ನೋದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಅದ್ಭುತ ಸೃಷ್ಟಿನೇ ಭಗವಂತ ಕೊಟ್ಟಿರ್ತಾನೆ. ಅಂತ ಒಂದು ಕಲೆನ ಕರಗತ ಮಾಡ್ಕೊಂಡು ಆ ಜನರ ಮನಸ್ಸನ್ನ ಸಂಪಾದನೆ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ವ್ಯಕ್ತಿಗಳನ್ನ ನಿಮ್ ಮುಂದೆ ಕರ್ಕೊಂಡು ಬರ್ತಾ ಇದ್ದೀನಿ ವೀಕ್ಷಕರೇ. ಅವ್ರ ಹೆಸರು ಬಂದು ಹಳ್ಳೇರಾವ್ ಕುಲಕರ್ಣಿ ಕೆಂಭಾವಿ. <laughs> ನೋಡ್ಬೇಕು ಅವ್ರ ಅದ್ಭುತ ಕಲೆನ, ನೀವು ಒಂದು ಕ್ಷಣ ಆಗ್ಬಿಡ್ತೀರಿ. ಅಷ್ಟೊಂದು ಅದ್ಭುತವಾದ ಕಲಾವಿದರವರು. ಅವ್ರನ್ನ ಇವತ್ತು ನಿಮ್ ಮುಂದೆ ಕರ್ಕೊಂಡು ಬರ್ತೇನೆ. ಕಮಾನ್ ನೋಡೋಣ ಅವ್ರ ಕಲೆ ಏನೇನು, ಹೆಂಗೆ, ಏನ್ ಮಾಡ್ತಾರೆ ಅದೆಲ್ಲ ನೋಡೋರಂತೆ. ಕಮಾನ್ ಬನ್ನಿ. ನಮಸ್ಕಾರ ಸರ್,
ಓ ನಮಸ್ಕಾರ ಪರಶುರಾಮ್.
ಆರಾಮದ್ರಿ?
ಆರಾಮ್ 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 ಆರಾಮ್.
ವೀಕ್ಷಕರೇ, ಈಗ ನಾವು ಬಂದಿದ್ದೀವಿ ಸುರಪುರ ತಾಲೂಕು ಕೆಂಬಾವಿ, ಯಾದಗಿರಿ ಜಿಲ್ಲೆ. ಅಲ್ಲಿರ್ತಕ್ಕಂಥವ್ರು ಹಳ್ಳೇರಾವ್ ಕುಲಕರ್ಣಿ ಅವರು.
ನಮಸ್ಕಾರ.
ಇವರು ಆ ಚಿತ್ರಕಲೆಯಲ್ಲಿ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು ನಮ್ಮ ಭಾಗದಲ್ಲಿ. ಬಹಳ ಅದ್ಭುತವಾದಂತ ಕಲೆ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು. ಬರೀ ಚಿತ್ರ ಒಂದೇ ಅಲ್ಲ, ಇನ್ನೂ ವಿಧ ವಿಧ ಬಹಳಷ್ಟು ಕಲೆಗಳು ಅವ್ರ ಅವ್ರ ಹತ್ರ ಇದಾವೆ. ಆ ಗುರುಗಳೇ ನಮಸ್ತೆ.
ಹ್ಮ್ ನಮಸ್ತೆ ನಮಸ್ತೆ. ಬಹಳ ಸಂತೋಷ ಆಯ್ತು ನೀವು ಬಂದದ್ದು.
ನಿಮ್ಮ ಬಹಳ ಅಪರೂಪದ ಒಂದು ಭೇಟಿ ನಮ್ಮದು ಇವತ್ತು.
ಏ
ಆ ನಿಮ್ಮನ್ನ ಸಂದರ್ಶನ ಮಾಡ್ಬೇಕಂತಾನೆ ನಾವು ಖುದ್ದಾಗಿ ಬೆಂಗಳೂರಿಂದ ಬಂದೆ ನಾ ಇವತ್ತು. ಯಾಕಂದ್ರೆ ನನ್ನ ಹುಟ್ಟೂರು ಆಗಿರ್ತಕ್ಕಂಥ ಕೆಂಬಾವಿ ಗ್ರಾಮದಲ್ಲಿ ನಿಮ್ಮ ಒಂದು ಕಲೆನ ನೋಡಿ ಬಹಳ ನಾನು ಅವತ್ತಿಂದನೂ ಒಂದು ಆಸೆ ಇತ್ತು ನನಗೆ, ಈ ತರದೊಂದು ಸಂದರ್ಶನ ನಿಮಗ್ ಮಾಡ್ಬೇಕಂತೇಳಿ.
ಹಾ ಈ ಕಡೆ ಬರ್ರಿ. ಹ್ಮ್ ಇಲ್ಲ, ಬಹಳ ಸಂತೋಷ. ಯಾಕಂದ್ರ ಪರಶುರಾಮ ಅಂದ್ರ ಲೆಮನ್ ಪರಶುರಾಮ ಅಂತ ಬಹಳ ಜನ ಜನಪ್ರಿಯ. ಹ್ಮ್ ಒಂದು ನಮ್ಮೂರಿನ ಪ್ರತಿಭೆ, ಯಾಕಂದ್ರೆ ನಮ್ದು ಕೆಂಭಾವಿ.
ಹೌದು ಗುರುಗಳೇ. ಹ್ಮ್ ಹ್ಮ್
ಹೀಗಾಗಿ ನೀವು ನಮ್ಮ ಸಂದರ್ಶನ ಮಾಡ್ತಕ್ಕಂಥದ್ದು ನನ್ನ ಭಾಗ್ಯ. ಬಹಳ ಸಂತೋಷ ಆಯ್ತು.
ಎಂತ ಮಾತ್ ನೋಡ್ರಿ ಗುರುಗಳೇ, ನಿಮ್ಮ ಚಿತ್ರಕಲೆ ಈ ಸ್ಕೆಚ್ ಅಲ್ಲೇ ಏನೇನೋ ನೀವು ಸೃಷ್ಟಿ ಮಾಡ್ಬಿಡ್ತೀರಿ.
ಹಾ ಹಾ
ಎಷ್ಟು ವರ್ಷದಿಂದ ಗುರುಗಳೇ ಅಭ್ಯಾಸ ಇದು?
ತಂದೆಯವರಿಂದ ಬಂದಿರತಕ್ಕಂತಹ ಬಳುವಳಿ ನನಗಿದು.
ಓಹೋ ಹೋ
ಫಸ್ಟಿಗೆ ನಾನ್ ಬಹಳ ಚಿಕ್ಕವನ್, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇರ್ಲಿಕ್ಕೆ ಆ ಈ ಚಿತ್ರಕಲೆ, ಸಾಹಿತ್ಯ, ಸಂಗೀತದ ಬಗ್ಗೆ ಆಸಕ್ತಿ ನನಗೆ.
ಹಾ ಗುರುಗಳೇ.
ಯಾಕಂದ್ರೆ ನಮ್ಮ ತಂದೆಯವರು ಆ ಸುರೇಂದ್ರರಾವ್ ಕುಲಕರ್ಣಿ ಅಂತ ಹೇಳಿ ಬಹಳ ಅದ್ಭುತ ಕಲಾವಿದರು, ಸಾಹಿತಿಗಳು, ಸಂಗೀತಗಾರರು, ಎಲ್ಲ ವಾದ್ಯಗಳನ್ನು ನುಡಿಸ್ತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಮೇಲೆ ಪ್ರಭಾವ ಬೀರಿ ಅವರೆಲ್ಲ ಆರ್ಟ್ ಮಾಡ್ತಾ ಇದ್ರು ಮನೆಯಲ್ಲಿ.
ಹ್ಮ್
ಆ ಸಂದರ್ಭದಲ್ಲಿ ಅದನ್ನ ನೋಡಿ ನಾನು ಫಸ್ಟಿಗೆ ಹನುಮಂತ ದೇವ್ರದ್ದು, ರಾಯರ್ದು ಈ ತರ ಚಿತ್ರ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಅದನ್ನ ನೋಡಿ ನನ್ನ ಸ್ನೇಹಿತರು, ನನ್ನ ಸ್ಕೂಲ್ ಸ್ಕೂಲ್ ಒಳಗ, ಏ ನನಗೊಂದು ಇಳಿಸ್ಕೊಡು, ನನಗೂ, ಪ್ರತಿಯೊಬ್ಬರ ನೋಟ್ ಬುಕ್ ಅಲ್ಲಿ ಕೂಡ ನಂದೊಂದು ಚಿತ್ರ ಇರ್ಲಿಕ್ಕೆ ಬೇಕು.
ಹೌದು ಹಾ ಹಾ ಓಕೆ ಓಕೆ ಗುರು.
ಹಿಂಗದು ಒಂದು ರೂಢಿಯಾಗಿ ಹೈಸ್ಕೂಲಿಗೆ ಬಂದೆ.
ಹ್ಮ್ ಹ್ಮ್
ಹೈಸ್ಕೂಲಲ್ಲಿ ಹೈ ಲೋವರ್ ಹೈಯರ್ ಅಂತ ಹೇಳಿ ಎಕ್ಸಾಮಿನೇಷನ್ಸ್ ಇರ್ತಾವ ಚಿತ್ರಕಲೆ, ಅದನ್ನ ಮಾಡಿದೆ.
ಹಾ ಗುರು.
ಅದನ್ನ ಮಾಡಿದಾಗ ನನಗೊಬ್ರು ಶಿಕ್ಷಕರು, ರೇವಣ ಸಿದ್ದಪ್ಪ ಮೈಂದ್ರಿಗೆ ಅಂತ ಹೇಳಿ, ಅವ್ರು ನನ್ನ ಕಲೆಯನ್ನು ನೋಡಿ ಬಹಳ ಪ್ರೋತ್ಸಾಹ ಮಾಡಿ, ನೀನು ಚಿತ್ರಕಲಾ ಫೀಲ್ಡಿಗೆ ಹೋಗು, ಆ, ಒಂದು ಒಳ್ಳೆ ಏನೋ ಹೆಸರು ಮಾಡ್ತೀಯ ಅಂತ ಪಾಪ ಅವಾಗೇ ಸಂದರ್ಭದಲ್ಲಿ ಹೇಳಿದ್ರು ಅವರು.
ಹ್ಮ್ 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 ಹ್ಮ್
Ninety one, ninety two, ninety three ಅದ್ರೊಳಗೆ.
ಓಕೆ ಗುರು.
ಅದೇನೋ ನನಗೆ ಆಸಕ್ತಿನೇ ಇತ್ತು, ನಮ್ಮ ತಂದೆಯವ್ರಿಗೂ ಇದನ್ನ ಆಸಕ್ತಿ ಇತ್ತು. ಹೀಗಾಗಿ ನಾನು ಆ ಫೀಲ್ಡಿಗೆ ಹೋದೆ.
ಹ್ಮ್
D M C, art master ಇದರಲ್ಲೇ ಒಂದೇನೋ ಡೇ ಮಾಡಿದೆ.
ಕೋರ್ಸ್ ಎಲ್ಲ ಮಾಡಿದ್ರು ಗುರು. ಹ್ಮ್ ಹ್ಮ್
ಮಾಡ್ಕೊಂಡು ಅದನ್ನ ರೂಢಿಗತವಾಗಿ ಅದನ್ನ ಮೊದಲು ಆಸಕ್ತಿ ಇದ್ದದ್ದಕ್ಕೂ ಮತ್ತು ನಾನು ಅದನ್ನೇ ಮಾಡಿದ್ದಕ್ಕೂ ಅದು ನನಗೊಂದೇನೋ ಒಂಥರ ತೃಪ್ತಿ ತಂದಿರ್ತಕ್ಕ.
ನೀವು ಮಾಡ್ತಕ್ಕಂಥ ಚಿತ್ರಕಲೆ ಬರೇ ನೀವು ಇದ್ರ ಮೇಲೆ ಅಷ್ಟೇ ಸೀಮಿತ ಆಗಿಲ್ಲ, ಅದು ಬಹಳಷ್ಟು ವೇದಿಕೆಗೂನು ಬಹಳ ಪ್ರಸಿದ್ಧಿ ಆಗಿರ್ತಕ್ಕಂಥ ಕಲೆ ನಿಮ್ಮ ಚಿತ್ರಕಲೆ.
ಹ್ಮ್ ಹಾ ಮಾಡಿದೆ.
ಮತ್ತೆ ಇನ್ನೊಂದು ಯಾವ್ದು ಕುಂಚ ಕಲೆ, ಕುಂಚ ಗಾಯನ, ಮತ್ತೆ ಇನ್ನೂ ಏನೋ ಹಲವಾರು ಮಾಡಿದಿರಿ.
ಕುಂಚಗಾಯನ ಅಂತ ಹೇಳಿ ಮಾಡ್ತಾ ಇದ್ದೆ. ಹೌದು ಹೌದು ಹೌದು,
ಆ ಆ ಒಂದು ನೋಡೋ ಭಾಗ್ಯ ನಮಗೂ ಸಿಕ್ಕಿದೆ.
ಅದೇ
ಬಟ್ ಇವತ್ತು ನಮ್ಮ ವೀಕ್ಷಕರಿಗೂ ಆ ಭಾಗ್ಯ ಸಿಗಲಿ ಅಂತ ಹೇಳಿ ನಾವು ನಿಮ್ಮ ಸಂದರ್ಶನಕ್ಕೆ ಬಂದಿದ್ವಿ.
ಖಂಡಿತ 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 ಮಾಡೋಣ. ಅಂದ್ರೆ ನಾನ್ ಮೊದಲು ಪೇಪರ್ ಅಲ್ಲಿ, ಕ್ಯಾನ್ವಾಸ್ ಅಲ್ಲಿ ಈ ತರ ಮಾಡಿ ಎಕ್ಸಿಬಿಷನ್ಸ್, ನಾನು ಪ್ರತಿ ವರ್ಷ ನಮ್ಮೂರಲ್ಲಿ ಎಕ್ಸಿಬಿಷನ್ ಮಾಡ್ತಿರ್ತೀನಿ.
ಹ್ಮ್ ಹ್ಮ್ ಓಕೆ ಗುರು.
ಬೇರೆ ಬೇರೆ ಕಡೆ ಎಕ್ಸಿಬಿಷನ್ ಇದ್ದ ನನ್ನ ಪೇಂಟಿಂಗ್ಸ್ ಎಲ್ಲ ಕಳಿಸ್ತಾ ಇರ್ತೀನಿ.
ಹ್ಮ್ ಹ್ಮ್
ಅದು ಇತ್ತೀಚೆಗೆ ಏನಾಯ್ತು, ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹ್ಮ್
ಅಂದ್ರೆ ಒಂದು ಹಾಡಿನ ಜೊತೆ ಚಿತ್ರ ಇಳಿಸ್ಬೇಕು, ಅದು ಬ್ರಷ್ಲೇ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಈ ಆ ಸಂದರ್ಭದಲ್ಲಿ ಯಾಕೋ ನನಗೆ ತೃಪ್ತಿ ತರಲಿಲ್ಲ ಅದು. ಆ ಸಂದರ್ಭ ಅದು ಏನೋ ಒಂಥರ ಇದು ಅನಿಸ್ತು.
ಹ್ಮ್ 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 ಹ್ಮ್
ಈ ನಮ್ಮೆಲ್ಲ ನಮ್ಮ ಅಳಿಯಂದ್ರಿದ್ದಾರೆ, ಹ್ಮ್ ಪ್ರಮೋದ, ಪ್ರಭಂಜನ, ವಾದಿರಾಜ ಇವರೆಲ್ಲ ಇದ್ದಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ಒಂಥರ ನನಗೆ ಡೈರೆಕ್ಟರ್ಸ್ ಇದ್ದಂಗೆ ಅವ್ರು. ಏನ್ ಮಾಡ್ಬೇಕು ಎಂತ, ಯಾಕಂದ್ರ ಒಬ್ಬರ ತಲೆಕ್ಕಿಂತ ಒಂದ್ ಮೂರ್ ನಾಲ್ಕು ಜನರು ಇಲ್ಲ.
ಹೌದು, ನಿಜ ಗುರುಗಳೇ.
ಆ ಒಬ್ರು ಬಿ ಕೆ ಎಸ್ ವರ್ಮಾ ಅಂತ ಹೇಳಿ ಬಹಳ ಪ್ರಸಿದ್ಧ ಕಲಾವಿದರವರು, ಮೈಸೂರಿನವರು.
ಹ್ಮ್ ಹ್ಮ್ ಹ್ಮ್
ಅವರು ಕುಂಚಗಾಯನ ಮಾಡ್ತಾ ದಾರದಿಂದ ಮಾಡ್ತಾ ಇದ್ರು.
ದಾರದಿಂದ, ಹೌದು.
ನೀನ್ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ನಮ್ಮ ಹುಡುಗರು ಹೇಳಿದ್ರು, ಮಾಡಬಾರದು ಅಂತ ಹೇಳಿ.
ಅವ್ರು ಹೇಳಿದ್ರು. ಹಾ ಹಾ ಅವ್ರ ತರ ನೀವ್ ಯಾಕೆ ಮಾಡ್ಬಾರ್ದು ಅಂತ ಅವ್ರು ಹೇಳಿದ್ರು.
ನನಗನ್ನಿಸ್ತು ಏನ್ ತಪ್ಪು, ಬಹಳ ರೇರ್ ಜನ ಮಾಡೋದು, ಪ್ರಯತ್ನ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾರನೇ ದಿನದಿಂದ ಪ್ರಯತ್ನಕ್ಕೆ ಶುರು ಮಾಡಿದೆ.
ಹೌದು.
ಹೆಂಗ್ ಮಾಡಿದೆ ಅದನ್ನ, ಅದೇನು ಮಟೀರಿಯಲ್ ಇಲ್ಲ ನನ್ನ ಹತ್ರ, ಪೇಪರ್ಸ್ ಅಷ್ಟು ದೊಡ್ಡ ಪೇಪರ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ದಾರದಿಂದ ಮಾಡ್ಬೇಕಾದ್ರೆ ತುಂಬಾ ವಿಶಾಲ ಪೇಪರ್ ಬೇಕು.
ಹೌದೌದು.
ಇವು ನಮ್ಮಲ್ಲಿ ಸಿಗ್ತಕ್ಕಂಥ ಡ್ರಾಯಿಂಗ್ ಶೀಟ್ಸ್ ಅವು ಏನೋ ಒಂದ್ ಮಾಡ್ರೆ, ಮನೆಯಲ್ಲಿ ಒಂದು ಕೌದಿ ದಾರ ಇತ್ತು, ಒಂದ್ ಯಾವ್ದೋ ಕಲರು, ಅದನ್ನ ಎದ್ದಿ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಏನೋ ಒಂಥರ ನನಗೆ ಖುಷಿ ತಂತದು.
ಹ್ಮ್ ಹ್ಮ್ ಹ್ಮ್
ಬರ್ತಾ ಬರ್ತಾ ಅದನ್ನ ನಾನು ಅದನ್ನ ಅದಕ್ಕೆ ಏನ್ ಬೇಕೋ ಮಟೀರಿಯಲ್ ತಂದು, ದೊಡ್ಡ ಪೇಪರ್ಸ್ ತಂದು ಹಿಂಗೆಲ್ಲ ಮಾಡಿದೆ.
ಹ್ಮ್
ಅದು ನಾನು ಫೇಸ್ಬುಕ್ ಅಲ್ಲಿ ಬಿಡೋದ್ರಿಂದ ಒಬ್ಬರು ಕಲಾವಿದರು, ಸಂಗೀತ ಕಲಾವಿದರು ನನಗೆ ಒಂದು ಆಫರ್ ಕೊಟ್ರು ರಾಯಚೂರಲ್ಲಿ, ಶೇಷಗಿರಿದಾಸರು ಅಂತ ಹೇಳಿ ಸಂಗೀತಗಾರರು ಸಂಗೀತಗಾರರು ಅವರು ರಾಯಚೂರಿನಿಗೆ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು.
ಹ್ಮ್ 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 ಓಕೆ. ಹ್ಮ್. ಓ, ದೊಡ್ಡ ಸಂಗೀತಗಾರರು ಅವರು ಅವರು ಅವರು
ಆ, ಹಿಂಗಾಗಿ ಅದು ಮಾಡ್ತಾ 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 ಅದು ವೈಡ್ ಆಗ್ತಾ ವೈಡ್ ಆಗ್ತಾ ಹೋಯ್ತು. ಆ ಈಗ ಸಾಕಷ್ಟು ಕಡೆ ಮಾಡಿದ್ದೀನಿ.
ಹ್ಮ್
ಮುಂಬೈಯಲ್ಲಿ ಮಾಡಿದ್ದೀನಿ, ಪುತ್ತೂರು ನರಸಿಂಹನಾಯಕರ ಜೊತೆ ಮಾಡಿದ್ದೀನಿ.
ಓಕೆ. ಹ್ಮ್
ಆಮೇಲೆ ಪ್ರಸನ್ನ ಕೊರತಿ ಅಂತ ಹೇಳಿ ಸಂಗೀತಗಾರರು, ರಮೇಶ್ ಕುಲಕರ್ಣಿ ಅಂತ, ಬಸವರಾಜ್ ಬಂಟೂರು, ಈ ತರ ಅನೇಕ ಸಂಗೀತಗಾರರ ಜೊತೆ ಒಂದು ಮಾಡುವ ಅವಕಾಶ ಸಿಕ್ಕಿದೆ.
ಹ್ಮ್ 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 ಕುಂಚ ಗಾಯನ ಅಂತೇಳಿ ಅದನ್ನ ಪ್ರಸಿದ್ಧಿನೇ ಆಗ್ಬಿಡ್ತು ಈಗ.
ಹಾ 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 ಹಾ
ಈ ಕೆಂಬಾವಿಯಲ್ಲೂ ಕುಂಚ ಗಾಯನ ಮಾಡೋರು ಹಳ್ಳೇರಾವ್ ಕುಲಕರ್ಣಿ ಅವ್ರು ಅದಾರ ಅಂತ ಆಯ್ತು ಈಗ.
ಇಲ್ಲ, ಏನೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹಾ, ಬಟ್ ನಿಮಗ್ ಡೈರೆಕ್ಷನ್ ಮಾಡ್ತಕ್ಕಂತ ಯುವ ಪೀಳಿಗೆನು ಬಹಳ ಸ್ಟ್ರಾಂಗ್ ಇದ್ದಂಗೆ ಕಾಣ್ತದೆ ಗುರುಗಳೇ.
ಅದು ಬಹಳ ಕ್ರಿಯೇಟಿವಿಟಿ, ಓ ಬಹಳ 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 ಅದು
ಯಾಕಂದ್ರೆ ಒಂದ್ ಏನೋ ಒಬ್ಬ ಕಲಾವಿದನಿಂದ ಒಬ್ಬರು ಪ್ರೋತ್ಸಾಹ ನೀಡೋರು ಇದ್ದಾಗ ಮಾತ್ರ ಆ ಕಲಾವಿದ ಬೆಳಕಿಗೆ ಬರೋದಕ್ಕೆ ಸಾಧ್ಯ ಅಂತ ನಾ.
ನಿಜವಾಗ್ಲು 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 ನಿಜವಾಗ್ಲು. ಯಾಕಂತಂದ್ರೆ ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ಕಾರಣ ನಾನ್ ನನ್ನ ನನ್ನ ಕುಟುಂಬ ಬಹಳ ನೆನೆಸ್ಬೇಕು. ನಾನು ಪ್ರತಿಯೊಂದಕ್ಕೂ ಪ್ರೋತ್ಸಾಹ, ನಾನು ಏನ್ ಮಾಡ್ತೀನೋ ಅದಕ್ಕೆಲ್ಲ ಅದಕ್ಕೆ ಸಹಕಾರ.
ಹಾ ಗುರುಗಳೇ. ಹಾ ಹಾ ಸಹಕಾರ.
ಆ, ಈಗೆಲ್ಲ ನನ್ನ ಕುಟುಂಬದವರು, ನನ್ನ ಹೆಂಡತಿ, ನನ್ನ ಅಕ್ಕಂದ್ರು, ನನ್ನ ಅಣ್ಣ, ನನ್ನ ಅತ್ತಿಗೆ ಎಲ್ಲರೂ.
ಹ್ಮ್ ಗುರುಗಳೇ, ಇದು ನೀವು ಹೇಳೋದು ರೈಟ್.
ಹ್ಮ್ ಹ್ಮ್
ಬಟ್ ಈ ಕಲಾವಿದರಿಗೆ ಏನಾದ್ರೂ ಕಲೆನ ಕರಗತ ಮಾಡ್ಕೊಂಡು ಅವ್ರು ಏನಾದ್ರು ಮಾಡುವಾಗ ಈ ಬೇರೆಯವ್ರಿಗೆ ಬಹಳ ಖುಷಿ ಕೊಡುತ್ತೆ ಗುರುಗಳೇ, ಮನೆಯವ್ರಿಗೆ ಬಹಳ ತೊಂದರೆ ಆಗುತ್ತೆ.
ಹ್ಮ್ ಹ.
ಅದು ಬಹಳ ಕಷ್ಟಕರವಾದ ಜೀವನ. ಆಮೇಲೆ ಅವ್ರಿಗೆ ಇದು ಇದೇ ಮಾಡಿದಿ ನೀನು ಅನ್ನೋ ಒಂದು ಇದು ಬರ್ತವೆ.
ಆ,
ಮತ್ತೆ ಕೆಲವೊಂದು ಮನೆಯಿಂದ, ಹೊರಗಡೆಯಿಂದಲ್ಲ, ಮನೆಯಲ್ಲಿ ಈ ತರ ಸಮಸ್ಯೆಗಳು ಈ ತರ ಎದುರಾಗ್ತಾವಲ್ಲ, ಆ ತರದ್ ಯಾವತ್ತಾದ್ರೂ ನಿಮ್ಗೆ
ಅದೇ ಖಂಡಿತ ನನ್ನ ಮನೆಯಲ್ಲಿ ಅದು ಯಾವುದೂ ಆಗಿಲ್ಲ.
ಆಗಿಲ್ಲ?
ಯಾಕಂತಂದ್ರೆ ನಾನು ಏನ್ ಮಾಡ್ತೀನೋ ಮುಖ್ಯವಾಗಿ ಅಂದ್ರೆ ನಮ್ಮ ತಂದೆಯ ಅವರಿಗೆ ಬಹಳ ಇಂಟ್ರೆಸ್ಟ್ ಇವೆಲ್ಲ ಸಂಗೀತ, ಸಾಹಿತ್ಯ, ಚಿತ್ರಕಲೆ.
ಹಾ. ಹ್ಮ್. ಇಂಟ್ರೆಸ್ಟ್, ಹೌದೌದು. ಹ್ಮ್ ಹ್ಮ್
ಅದೇ ರೀತಿ ನನ್ನ ಅಣ್ಣಗೂ ಕೂಡ, ನಮ್ಮ ಅಣ್ಣನು ಹಾರ್ಮೋನಿಯಂ ನುಡಿಸೋದು, ತಬಲ, ಆ, ಹಾಡುಗಾರಿಕೆ ಇವೆಲ್ಲ ಮಾಡ್ತಾರ.
ಹ್ಮ್ ಹ್ಮ್ ಓಕೆ. ಹ್ಮ್
ಒಂಥರ ಕಲಾವಿದರ ಕುಟುಂಬ ನಮ್ಮ ಮನೆ ಎಲ್ರು, ನಮ್ಮ ಐದ್ ಜನ ಅಕ್ಕಂದ್ರ ಅವರು ಹಾಡ್ತಾರೆ, ಎಲ್ಲರೂ ಒಂಥರ ಕುಟುಂಬ ಇದಿರ್ತದೆ.
ಹ್ಮ್ ಟೋಟಲ್ ಎಲ್ಲರೂ ಕಲಾವಿದ್ರು.
ಕಲೆ, ಆ ಕಲೆ ಅಂದ್ರೆ ಏನು ಅಂತಕ್ಕಂಥದ್ರ ಮಹತ್ವ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತು.
ಮನೆಯಲ್ಲಿ ಸಂಪೂರ್ಣ ಕಲಾವಿದರು ಇರೋದ್ರಿಂದ ನಿಮಗೆ ಅದಕ್ಕೆ ನಿಮಗೆ ಅದು ಇನ್ನೂ ಸರಸ್ವತಿಯಲ್ಲಿ ಆ ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ಲು ಅಂತ ನನಗನ್ಸುತ್ತೆ. ನೋಡಿ ವೀಕ್ಷಕರೇ, ಅವ್ರ ಕೈಯಲ್ಲಿ ಮೂಡ್ರ ಮೂಡಿ ಬಂದಿರತಕ್ಕಂತ ಚಿತ್ರ ಇದು ಎಷ್ಟು ಅದ್ಭುತವಾಗಿದೆ ನೋಡ್ರಿ.
ಬಹಳ ಕಷ್ಟ
ಈ ತರದ್ ಒಂದಲ್ಲ ಎರಡಲ್ಲ ಅವರು ಚಿತ್ರ ಬಿಡಿಸೋದು ಬಹಳಷ್ಟು ಅವ್ರ ಕೈಯಲ್ಲಿ ಆ ಎಷ್ಟೋ ಸೃಷ್ಟಿಯಾಗಿರ್ತಕ್ಕಂಥದ್ದಿದೆ. ಈ ಬರೀ ಚಿತ್ರಕಲೆಗೆ ಸೀಮಿತ ಆಗಿಲ್ಲ ನೀವು, ಸಂಗೀತದಲ್ಲೂ ನಿಮ್ಮ ಧ್ವನಿನೂ ಕೇಳಿದ್ರು ನಮ್ಗೇನೋ ಒಂಥರ ಕಂಚಿನ ಕಂಠ ಹಂಗೆ ಅದರ್ಸ್ಬಿಡ್ತದೆ.
ಇಲ್ಲ. ಏ ಏನೋ ಭಗ ಭಗವಂತ ಕೊಟ್ಟದ್ದು ಅದಷ್ಟೇ.
ಹಾ ಹ್ಮ್ ಎಲ್ಲೂ ಒಂದ್ ಚೂರು ಇದು ತಪ್ಪಲ್ಲ, ನೀವು ಆಚೆ ಈಚೆ ಆಗಲ್ಲ.
ನಾವೇ
ನಾನು ಬಹಳಷ್ಟು ಅಬ್ಸರ್ವ್ ಮಾಡ್ತಿರ್ತೀನಿ, ನಿಮ್ಮ ಕೆಲವೊಂದು ಹಾಡುಗಳನ್ನ ಕೇಳಿದೀನಿ. ಮತ್ತೆ ನೀವು ಇನ್ನೊಂದು ಮಂಕು ಮನವೇ ಅಂತಕ್ಕಂಥ ಒಂದು ಆ ಇದು ಇಟ್ಕೊಂಡವ್ರು ಆ ವಚನಗಳನ್ನ ಬರೀತಾರೆ.
ಹೌದು ಹೌದು.
ಆ ಬರೇ ಬರ್ದಿಟ್ಟಿಲ್ಲ ಅವರು, ಆ ವಚನನ ಬರೆದು ಹಾಡ್ಬಿಟ್ಟು ಕಳಿಸ್ತಾರ ಅವ್ರು, ಎಲ್ಲಾರ್ಗೂ ಕಳಿಸ್ತಾರ ಅದು ದಿನನಿತ್ಯ. ನೀವು ನಾವೆಲ್ಲ ನೋಡಿ ಬಹಳ ಖುಷಿಯಾಗಿದೆ ಗುರುಗಳೇ. ಎಷ್ಟು ಅದ್ಭುತವಾದ ಕಲೆ ಅಂದ್ರೆ ಅವ್ರದ್ದು ಬಿತ್ತು.
ಇದು ಮೊನ್ನೆ ಮೊನ್ನೆ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಹೋದಾಗ ವಿಶೇಷವಾಗಿ ಈ ರೇಖಾ ಚಿತ್ರದ
ಹಾ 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 ಹ್ಮ್ ಇರ್ತಕ್ಕಂಥದ್ದು ಎಲ್ಲ ರಾಯರು ಇಲ್ಲಿ ನೋಡ್ರಿ ಅವರು. ಇದು ಒಂಥರ ಡಿಫ್ರೆಂಟ್ ಕಾಣ್ತಾ ಇದೆ ಗುರುಗಳು.
ಡಿಫರೆಂಟ್, ಇದರ ಶೇಡಿಂಗ್ ಬೇರೆ ಬೇರೆ ತರ ಇರ್ತದೆ.
ಹಾ
ಹನುಮಂತ ದೇವರು ಅಗದಿ.
ಹ್ಮ್ ನಿಮ್ಮ ಚಿತ್ರಕಲೆ ನೋಡಿ ಬಹಳ ಖುಷಿ ಆಯ್ತು.
ಎಲ್ಲಿ
ನಿಮ್ಮ ಲೈಫಿಗೆ ಇದೇ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ರಿ.
ನಾನು ಆಕ್ಚುಲಿ ಮೊದಲು ಬೆಂಗಳೂರಲ್ಲಿದ್ದೆ.
ಹಾ ಹಾ ಹ್ಮ್
ಬೆಂಗಳೂರೊಳಗ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಒಳಗ ಚಿತ್ರಕಲಾ ಶಿಕ್ಷಕ ಅಂತ ಆಗಿದ್ದೆ.
ಓಕೆ ಗುರು.
ಆಮೇಲೆ ಒಂದು ಎನಿಮೇಷನ್ ಕೋರ್ಸ್ ಮಾಡ್ಕೊಳ್ತಾ ಇದ್ದೆ.
ಹ್ಮ್
ಆ ಎನಿಮೇಷನ್ ಕೋರ್ಸ್ ಮಾಡಿದೆ, ಸಾಕಷ್ಟು ಇಂಟರ್ವ್ಯೂಗಳೆಲ್ಲ ಹೋಗಿ ಬಂದೆ.
ಹ್ಮ್ ಓಕೆ ಗುರು.
ಇನ್ನೇನು ಜಾಬ್ ಮಾಡ್ಬೇಕು.
ಹ್ಮ್
ಆ ಸಂದರ್ಭದಲ್ಲಿ <laughs> ನಮ್ಮ ತಂದೆಯವ್ರಿಗೆ ನಾನು ಅಲ್ಲಿರೋದು ಇಷ್ಟ ಇರ್ಲಿಲ್ಲ.
ಇಷ್ಟ ಇರ್ಲಿಲ್ಲ. ಓಕೆ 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 ಹಾ
ಏ ನೀವು ಒಟ್ಟು ನಾವಿರೋತನ ನಮ್ ಜೊತೆ ಇರ್ಬೇಕು. ಯಾಕಂದ್ರೆ ನಮ್ಮ ಅಣ್ಣ ಇನ್ನೊಬ್ರು ಶೇಷಗಿರಿ ರಾವ್ ಅಂತ ಹೇಳಿ, ತಾತಣ್ಣಂತೆ ಬಹಳ ಫೇಮಸ್ ಅವರು.
ಓ ಹ್ಮ್ ಫೇಮಸ್ ಹೌದ್ರಿ.
ಹಿಂಗಾಗಿ ಅವರು ಇಲ್ಲಿ ಪಿ ಡಿ ಒ ಅಂತ ಹೇಳಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ನೀನೊಬ್ಬ ಇಲ್ಲೇ ಏನಾರ ಮಾಡಿರು, ಅದು ನಮ್ ಕಣ್ಣೆದುರು ಅವ್ರದೊಂದು ಏನೋ ಇತ್ತು.
ಹ್ಮ್ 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 ಹ್ಮ್
ಅಲ್ಲಿಂದ ಇಲ್ಲಿ ಬಂದೆ.
ಹ್ಮ್
ಇಲ್ಲಿ ಬಂದು ಒಂದು ಕೋಚಿಂಗ್ ಸ್ಕೂಲ್ ಅಂತ ಮಾಡಿದ್ವಿ, ಒಂದು ಐದಾರು ವರ್ಷ ಕೋಚಿಂಗ್ ಸ್ಕೂಲ್ ಮಾಡಿದ್ವಿ.
ಹ್ಮ್ ಓಕೆ ರೀ.
ಆ ಸ್ಕೂಲ್ ಮಾಡಿ ಒಂದ್ ನಡೆದ ಚೆನ್ನಾಗಿ.
ಹ್ಮ್ ಹ್ಮ್ ಗ್ರಾಮೀಣ ಭಾಗದಲ್ಲಿ ಇಷ್ಟೊಂದು ಹೆಸರು ಮಾಡಿರೋ ಮಾಡೋದು ಬಹಳ ಕಡಿಮೆ ಗುರುಗಳೇ.
ಆಮೇಲೆ <laughs>
ಯಾಕಂದ್ರೆ ಹೆಸರು ಮಾಡೋದಕ್ಕಂತಾನೆ ಸಿಟಿಗಳು ಬಹಳ ಪ್ಲಾಟ್ಫಾರ್ಮ್ ಸಿಗ್ತಾವಲ್ಲಿ.
ಹೌದೌದು ಹೌದೌದು ಹೌದೌದು
ಆ, ವಿಶಿಷ್ಟ ರೀತಿಯಲ್ಲಿ ನೀವು ಪಸರಿಸ್ಕೊಂಡ್ಬಿಟ್ಟಿದ್ರಿ ಇಲ್ಲಿ ನಮ್ಮ ಭಾಗದಲ್ಲಿ.
ಹಾ ಇಲ್ಲ ಹಾ ಬಂದ ನರಸಿಂಹ ಬಂದ ಅಂತ ಒಂದು ಹಾಡ.
ಹ್ಮ್
ಹ್ಮ್ ಅದ್ರೊಳಗೆ ನರಸಿಂಹ ದೇವರು ಎದಕ್ಕೆ ಬಂದ, ಇಲ್ಲಿ ಅವತಾರ ಮಾಡಿದ ಅಂತಕ್ಕಂಥದ್ರ ಬಗ್ಗೆ ಒಂದು ಚಿಂತನೆ.
ಹಾ ಹಾ ಹ್ಮ್
ಅದನ್ನ ಸುಮ್ನೆ ಅದು ಹ್ಮ್ ಬಂದ ನರಸಿಂಹ ಬಂದ ಭೂಮಿಗೆ ಬಂದ ನರಸಿಂಹ ಬಂದ ಬಂದ. ಯಾಕೆ ಬಂದ? ನಂಬಿದ ಬಾಲನ ಬೆಂಬಲನಾಗಿ ಕಂಭವ ಸೀಳಿ ಸಂಭ್ರಮದಿಂದ ಬಂದ ನರಸಿಂಹ ಬಂದ ಭೂಮಿಗೆ ಬಂದ ನರಸಿಂಹ ಬಂದ ಬಂದ. ಈ ತರ ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಪ್ರಾಸ ಪದಗಳನ್ನ ಉಪಯೋಗ ಮಾಡಿ ಬರೆಯೋದು ನನಗೊಂಥರ ಖುಷಿ ಅದು.
ಖುಷಿ
ಹ್ಮ್ ಆ ಒಂದ್ ಹಾಡ, ಆ ಮುಗಿವೇ ಕರಗಳನ್ನು ಅನವರತ ಜಗದೀಶನ ಸ್ಮರಿಸುತ್ತ ಮುಗಿವೇ ಕರಗಳನ್ನು ಅನವರತ. ಖಗರ, ಈ ಪ್ರತಿಯೊಂದು ಪದ ಅಕ್ಷರ ಶಬ್ದದ ಎರಡನೇ ಅಕ್ಷರ ಗನೆ ಬರ್ತದ.
ಗೋನೆ ಬರ್ತದೆ.
ಖಗರಾಜಗಮನ ಗಗನ ಧ್ವನಿ ಜನಕನ ಗಜಾಧವನುತ ಜಗದುದರನಿಗೆ ಮುಗಿವೆ ಕರಗಳನ್ನು ಅನವರತ. ಪಿತನ ಬಾಧೆಯಲ್ಲಿರುವ ಸುತನ ಅತಿ ಹಿತದಿಂದಲಿ ನೀ ಜತನ ಮಾಡುತ್ತ ಗರೆದಿ ಕರುಣ.
ಹ್ಮ್ ಹ್ಮ್
ದಿತಿಸುತ ಹತ ಕ್ಷಿತಿಪತಿ ನತ ತತಿ ಹಿತ ದಿತಿಸುತ ಹತ ಕ್ಷಿತಿಪತಿ ನತ ತತಿ ಹಿತ ಅತಿ ದ್ಯುತಿ ಶತಧೃತಿ ಪಿತಗತಿ ಭಕುತಿಲಿ ಮುಗಿ ಅಂತ ಒಂದು ಸ್ವಾರಸ್ಯ ಅದು.
ಸ್ವಾರಸ್ಯ.
ಈಗ ನಾವು ಹಾಡುಗಳು ಬರೀಬೇಕಾದಾಗ ಮಾತಿನ ರೀತಿಯಲ್ಲಿ ಬರೆಯೋದು ಬೇಡ, ಅದಕ್ಕೊಂದು ವಿಶಿಷ್ಟ ಕೊಟ್ಟಾಗ ಗಾಯನಕ್ಕೆ ಒಂಥರ ಮಜಾ ಕೊಡ್ತದ.
ಅಲ್ಲ, ವಿಶಿಷ್ಟ ಎಣಿಕೆ ಅದು, ಮಜಾ.
ಈ ತರ ಬರೆಯೋದ್ರಲ್ಲಿ ನನಗೆ ಬಹಳ ಹವ್ಯಾಸ.
ಹಾ.
ಹ್ಮ್ ಹೌದು
ನಿಮ್ಮ ತಂದೆಯವರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಲೆ ಇರ್ತಕ್ಕಂಥವ್ರು, ಮತ್ತೆ ಆಧ್ಯಾತ್ಮಿಕ ಚಿಂತನೆ ಇರ್ತಕ್ಕಂಥವ್ರು.
ಹೌದು ಹೌದು ಹೌದು
ಅವರು ಒಂದಿಷ್ಟು ಯಾವಾದ್ರೂ ನಿಮ್ಮ ಈಗ ಹೇಳ್ಬೋದಾ ನೀವು ಒಂದು ಸಾಹಿತ್ಯ?
ಹೇಳ್ಬೋದು ಹೇಳ್ಬೋದು ಹೇಳ್ಬೋದು. ನಮ್ಮ ಜೀವ, ನಮ್ಮ ಆತ್ಮ ಅದನ್ನೆಲ್ಲ ಕುರಿತು ಒಂದು ಹಾಡಬಾರ್ದು.
ಹ್ಮ್ ಹ್ಮ್
ಏನು? ಹ್ಮ್ ಮಿಡಿತದ ಪಂಜರದೊಳಗಿನ ಹಕ್ಕಿ ತನ್ನ ಶಕ್ತಿಗೆ ಮಿಕ್ಕಿ, ಮಿಡಿತದ ಪಂಜರದೊಳಗಿನ ಹಕ್ಕಿ, ಅಸ್ಥಿ ಪಂಜರಾದೋಳ್ ಕಣ್ಣು ಮುಚ್ಚಿ ಸ್ವಸ್ತಿ ಮಂತ್ರ ಹೇಳ್ತದ ಮನ ಬಿಚ್ಚಿ, ಗಸ್ತಿ ತಿರುಗುವ ಜಾಣನ ಮೆಚ್ಚಿ ಶಿಸ್ತಿಲೆ ಕುಣಿತದ ತಾಗರಿ ಬಿಚ್ಚಿ, ಮಿಡಿತದ ಪಂಜರದೊಳಗಿನ ಹಕ್ಕಿ, ತಡ ಮಾಡದೆಡ ಬಿಡಾದೆ ಜಪಿಸೋ ಮೃಡಾದಿ ವಂದ್ಯನ ನಾಮಗಡ, ಖಡ ಖಂಡಿತವಿದು ದೃಢಾದಿ ಪೇಳುವೆ ಕೊಡಾರು ಯಾರು ಪುಣ್ಯ ಕಡ.
ಹ್ಮ್ ಹೌದು, ಮಾಡ್ಬೇಕು.
ಪುಣ್ಯ ಕಡ ಯಾರು ಕೊಡೋದಿಲ್ಲ ಇದನ್ನ. ಇದನ್ನ ಸ್ವಂತ ಸಂಪಾದನೆ ಮಾಡೋಕೆ ಪುಣ್ಯ ಅಂತಕ್ಕಂಥದ್ದನ್ನ ಹಿಂಗ ಇಂಥ ತಾತ್ವಿಕ ವಿಚಾರಗಳನ್ನ ಇಂಥದ್ ಬಹಳ ಬಹಳಷ್ಟು ಬರ್ದು ಬಹಳಷ್ಟು ಬಹಳಷ್ಟು ಬರ್ದು.
ಹಾ, ಓಕೆ, ಬಹಳಷ್ಟು ಬರ್ದಿದ್ದಾರೆ ಗುರು.
ಕೋಳಿ ಬಂತು ಭವದಾಳ ಸಾಗರದಿ ತೇಲಿ ಬಂತು ಗಾಳ್ಯಾಗ, ಸೋಲು ಗೆಲುವು ಮತ್ತೇಳು ಬೀಳುಗಳ ಸಾಲು ಸಾಲು ಮರೆತೀಗ ಕೋಳಿ ಬಂತು.
ಹ್ಮ್
ಆ ಜೀವಕ್ಕ ಹಂಗದು.
ಹ್ಮ್ ಹ್ಮ್ ಹ್ಮ್
ಘನ್ನ ನೀಲ ಮುಗಿಲಾನ ನೀರಿನಿಂದನ್ನ ಹುಟ್ಟಿ ಬಂತು, ಅನ್ನದಿಂದ ಉದುಭವಿಸಿ ಕೋಳಿ ಮತ್ತನ್ನ ತಿನ್ನ. ಬಹಳ ತಾತ್ವಿಕ ವಿಚಾರಗಳ ಇವೆಲ್ಲ, ಇಂಥವೆಲ್ಲ ಹಾಡುಗಳು.
ಬಹಳ ಅವೆಲ್ಲ ಸರಳ ತೂಕ ಮಾಡಂತವಲ್ಲ ಇದು.
ಆಮೇಲೆ ಒಂದು ಅಲ್ಲ ಅಂದ್ರೆ ಅವ್ರದೊಂದು ಕಾವ್ಯದ ಪ್ರೌಢಿಮೆ ಅದು ಹಿಂಗೆಲ್ಲ.
ಹೌದೌದು. ತಂದೆ ಹಾಕಿರ್ತಕ್ಕಂಥ ಮಾರ್ಗದಲ್ಲಿ ನಿಮ್ಮ ಬರವಣಿಗೆ ಕೂಡ ಅಷ್ಟೇ ವಿಭಿನ್ನವಾಗಿ ಬಹಳ ಸುಂದರವಾಗಿ ಮೂಡಿ ಬರ್ತಿರ್ತಾವ.
ಹ್ಮ್ ಹ್ಮ್ ಹ್ಮ್
ನಾವು ನೋಡ್ತಿರ್ತೀವಿ ಗುರುಗಳೇ, ಜನನೂ ಅದನ್ನ ಪ್ರೋತ್ಸಾಹಿಸಿದಾರೆ, ಮತ್ತೆ ಬಹಳಷ್ಟು ಜನಕ್ಕೆ ರೀಚ್ ಆಗಿದೆ ಗುರುಗಳೇ ಇವೆಲ್ಲ.
ಅದೇ ಆಗ್ಯದ ಆಗ್ಯದ ಹಾಗೆ ನಮ್ ತಂದೆಯವರೊಂದು ಹಾಡ ಬರ್ದು ಇದು ಬರ್ದ್ರು. ಹ್ಮ್ ಎಂಥ ಭೂಮಿ ಇದು ಕೆಂಭಾವಿ ಅಂತಕ್ಕಂಥದ್ದು.
ಹ್ಮ್
ಅಣ್ಣ ಭೋಗಣ್ಣ ಮಹಮಾತೆ ಮಾಸಾವಿ ನಿಂಬೆಣ್ಣ ತೋಟದ ಮಾನ್ಯ ಯತಿ ಚತುಷ್ಟಯರಿರವು, ಘನ್ನ ರೇವಣ ಸಿದ್ಧ ಶರಣ ಬಸವಪ್ಪ ಸಂಪನ್ನ ಹರಿದಾಸ ಶಿವ ಶರಣರಾಡಿದ ಭೂಮಿ, ಪುಣ್ಯತಮ ಕೆಂಭಾವಿ ಕ್ಷೇತ್ರದ ಮಣ್ಣಿನಲ್ಲಿ ಮಣ್ಣಾದರೂ ನಾನು ಧನ್ಯೋಸ್ಮಿ ಧನ್ಯೋಸ್ಮಿ.
ಹ್ಮ್ ಹ್ಮ್
ಭೋಗಣ್ಣ, ಮಾಸಾವಿ, ಶರಣ ಬಸಪ್ಪ, ರೇವಣ ಸಿದ್ಧ, ಯತಿ ಚತುಷ್ಟಯರು, ಆ ಹನುಮಂತ ದೇವರು, ಇಂಥವರೆಲ್ಲ ಆಗಿ ಹೋಗಿರ್ತಕ್ಕಂಥ ಈ ನೆಲದಲ್ಲಿ ನಾನೊಂದು ಮಣ್ಣಿನ ಕಣ ಆದ್ರೂ ಕೂಡ ಧನ್ಯ ಅಂತಕ್ಕಂಥ ಮಾತು ನಮ್ಮ ತಂದೆಯವರು ಹೇಳಿರ್ತಾರೆ.
ಶರಣ. ಹ್ಮ್.
ಆಮೇಲೆ ಇಲ್ಲಿ ಇನ್ನೊಬ್ರು ನಮ್ಮ ಊರಿನ ಒಂದು ಪ್ರತಿಭೆ, ನನಗೆ ಅಭಿಮಾನದಿಂದ ಅವ್ರದ್ದು ಕೂಡ ಒಂದು ಚಿತ್ರ ಮಾಡಿ ಇಟ್ಟಿನಿ, <laughs> ಲೆಮನ್ ಪರಶುರಾಮ್ ಅಂತ. ನಿಮ್ಮದೇ. ಯಾಕಂದ್ರ ಯಾಕಂದ್ರ
ನೋಡ್ರಿ ಗುರುಗಳ, ಗುರುಗಳು ನಮ್ ಚಿತ್ರನ ಬಿಡಿಸಿಟ್ಕೊಂಡಾರ್ರಿ ಅವ್ರು ಇದ್ರಲ್ಲಿ, ಅವ್ರ ಗ್ಯಾಲರಿಲಿ.
ಇಲ್ಲೇನವ ಇದು ಲ್ಯಾಂಡ್ಸ್ಕೇಪ್ ಅಂತ ಕರಿತೀವಿ.
ಹಾ ಗುರುಗಳೇ,
ಇವೆಲ್ಲ ವಾಟರ್ ಕಲರ್ಲಿಂದ ಮಾಡಿರ್ತಕ್ಕಂಥದ್ದು, ವಾಟರ್ ಕಲರ್ ಮಾಡಿ
ವಾಟರ್ ಕಲರ್. ಹಾ ಗುರುಗಳೇ, ಓಕೆ ಗುರುಗಳೇ. ಹಾ,
ಇದೇ ರೀತಿ ಇವೆಲ್ಲ ಅಂದ್ರೆ ಇವು ಆಕ್ಚುಲಿ ಸ್ಪಾಟ್ ನೊಳಗೆ ಮಾಡ್ಬೇಕು ಇವೆಲ್ಲ.
ಓಕೆ ಓಕೆ ಗುರುಗಳೇ.
ಆದ್ರೆ ಇತ್ತೀಚೆಗೆ ಏನಾಗ್ಬಿಟ್ಟವ, ಈ ಮೊಬೈಲ್ ಒಳಗೆ ಫೋಟೋ ತಕೊಂಡಿರ್ತೀವಿ, ಎಲ್ಲಿ ಚಲೋ ಅನಿಸ್ತದ ಫೋಟೋ ತಕೊಂಡ್ಬಂದು
ಹಾ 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 ಈ ಸ್ಪಾಟ್ ಅಲ್ಲಿ ಇರ್ತದ ಈಗ ಫೋಟೋ ತಗೊಂಡ್ಬಂದು ಹೇಳ್ತಾರೆ.
ಈಗ ಮೊದಲೆಲ್ಲ ಅಲ್ಲೇ ಹೋಗಿ ಕೂತೆ ಮಾಡ್ತಿದ್ವಿ.
ಹೌದೌದು.
ಆ ಈ ತರ ಎಲ್ಲ.
ಹಾ ಹಾ ಎಷ್ಟು ಅದ್ಭುತವಾಗಿದೆಲ್ಲ ಗುರುಗಳೇ ಇದು. ಹಾ,
ಆಮೇಲೆ ಒಂದ್ ಎಲ್ಲೋ ಇದನ್ನ ಇದು ಆಕ್ಚುಲಿ ಯಾವ್ದೋ ಒಂದು ಪ್ಲೇಸ್, ಇದು ಅಲ್ಲೇ ಕೂತೆ ಮಾಡಿದ್ದು ನಾನು.
ಓಕೆ ಓಕೆ.
ಹಾ, ನಾನು ಆಗಾಗ ಇದಕ್ಕೆಲ್ಲ ಈ ವರ್ಕಿಗೆಲ್ಲ ಹೋಗ್ತಿರ್ತೀನಿ, ಹೊರಗಡೆ ಹೋಗ್ತಿರ್ತೇನೆ ಬೆಳಗ್ ಬೆಳಗ ಮುಂಜಾನೆ.
ಹಾ ಗುರುಗಳೇ, ಓಕೆ.
ಹಾ, ಇವೆಲ್ಲ ಪೆನ್ನಿಂದ ಮಾಡಿರ್ತಕ್ಕಂಥದ್ದು.
ಇದ್ರಿ.
ಹ್ಮ್, ಇದು ಒಂಥರ ಮಾಡರ್ನ್ ಆರ್ಟ್ ಇದು. ಆ ಚಿತ್ರ ಈ ಕ್ಯಾನ್ವಾಸ್ಗಳೆಲ್ಲ ಅವಲ್ಲ.
ಹಾ ಗುರು,
ಹ್ಮ್,
ಒಂದು ಚಲೋ ಉತ್ತಮವಾಗಿರ್ತಕ್ಕಂಥ ಹಾಡು, ಹಾಡಿನೊಂದಿಗೆ ಬಾರಿಸಿ ನಮ್ಮ ಜನಗಳಿಗೆ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ.
ಖಂಡಿತ ಪ್ರಯತ್ನ ಮಾಡ.
ಹಾ
ಹರಿನಾಮದ ರಗಿಣಿಯು ಹಾರುತ್ತಿದೆ ಜಗದಿ, ಹರಿನಾಮದ ರಗಿಣಿಯು ಹಾರುತ್ತಿದೆ ಜಗದಿ, ಪರಮ ಭಾಗವತರು ಬಲೆಯ ಬೀಸುತ್ತಲೇ, ಹರಿನಾಮದ ರಗಿಣಿಯು ಹಾರುತ್ತಿದೆ ಜಗದಿ.
ಗುರುಗಳೇ, ಬಹಳ ಅದ್ಭುತವಾಗಿ ನುಡಿಸ್ತೀರಿ, ಹಾಡ್ತೀರಿ ಗುರುಗಳೇ. ಸಂಗೀತ ಅಂತೂ ಮಾತಾಡಂಗಿಲ್ಲ ಗುರುಗಳೇ. ಗುರುಗಳೇ, ಈಗ ನೀವು ಇನ್ನೊಂದು ಕಲೆ ಇದೆ ನಿಮ್ಮ ಹತ್ರ,
ಹ್ಮ್
ಈ ಗೊಂಬೆನ ಮಾತಾಡಿಸ್ತೀರಿ ನೀವು.
ಯಾಕಂದ್ರೆ ನಮ್ಮ ವೀಕ್ಷಕರು ಅದೊಂದು ನೋಡ್ಲೇಬೇಕು.
ಖಂಡಿತ. ಅಂದ್ರೆ ಅದೇನ್ ಆ ಬಹಳ ಪ್ರಯತ್ನ ಮಾಡ್ಬೇಕು, ಆದ್ರೆ ಮಾಡಿಲ್ಲ ಅದನ್ನ. ಉದಯ್ ಜಾದೂಗಾರ್ ಅವ್ರದ್ದು ಆ ಬಂದಿದ್ರು ಗಣೇಶ ಚತುರ್ಥಿ ಟೈಮ್ನೊಳಗ ಪುರಸಭೆ ಹತ್ರ ಪಂಚಾಯತಿ ಕರೆಸಿದ್ರು.
ಕೆಂಬಾವಿ ಬಂದಿದ್ರೇನೋ. ಹ್ಮ್ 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 ಹ್ಮ್
ಆ ಅದು ಆ ಸಂದರ್ಭದಲ್ಲಿ ಅವರು ಆ ಗೊಂಬೆಯನ್ನು ಮಾತಾಡಿಸ್ತಿದ್ರು ಗೊಂಬೆ.
ಹ್ಮ್
ಅದು ಬಹಳ ಆಶ್ಚರ್ಯ ನಮಗ, ಒಂದು ಗೊಂಬೆ ಮಾತಾಡ್ತದ ಅಂದ್ರೆ ಏನ್ ನಿರ್ಜೀವ ವಸ್ತು ಮಾತಾಡ್ತದ.
ಹ್ಮ್ ಗೊಂಬೆ ಮಾತಾಡ್ತದಲ್ಲ,
ಆಮೇಲೆ ಬರ್ತಾ ಬರ್ತಾ ಗೊತ್ತಾಯ್ತಿಲ್ಲ, ಅದ್ರದ್ದು ಮಾತು ಕೂಡ ಅವರೇ ಆಡ್ತಾರ ಅಂತ ಹೇಳಿ ಮತ್ ಮತ್ತಿಷ್ಟು ಆಶ್ಚರ್ಯ ಆಯ್ತು.
ಅವರೇ ಆಡ್ತಾರ ಅನ್ನೋದು
ಯಾಕಂದ್ರೆ ಒಂದು ಗಿಳಿಗೆ ಮಾತು ಕಳಿಸಿದ್ರೆ ಮಾತಾಡ್ತದ ಗಿಳಿ ಏನನ್ನೋ, ಆದ್ರೆ ಒಂದು ವ್ಯಕ್ತಿ ಬಾಯಿ ಮುಚ್ಚಿಕೊಂಡು ಮಾತಾಡ್ಬೇಕು, ಅದು ಸಣ್ಣ ಕೆಲಸ ಅಲ್ಲ, ಕೆಲಸ ಅಲ್ಲ.
ಮಾತಾಡ್ತಾ. ಹೌದೌದ್ರಿ, ಸಣ್ಣ ಕೆಲ್ಸ ಅಲ್ರಿ. ಮತ್ ಇನ್ನೊಂದ್ರೆ ಸುಮ್ನೆ ಮಾತಾಡೋದಲ್ಲ, ಆ ಚಲನ ವಲನ ಅದನ್ನ ಅದಕ್ಕೆ ಜೀವ ತುಂಬಬೇಕಲ್ಲ,
ಆ ವಲನ್ ಬೇಕು ಎಲ್ಲ. ಮೊದಲು ಅದು ಅದು ಗೊಂಬಿಗೆ ಜೀವ ತುಂಬಬೇಕು, ಆಮೇಲೆ ಮಾತಿನಿಂದ ಜೀವ ತುಂಬಬೇಕು.
ತುಂಬಬೇಕು.
ಪ್ರಹ್ಲಾದಾಚಾರ ಅಂತ ಒಬ್ರು ಇದ್ದಾರೆ, ಆಮೇಲೆ ನಮ್ಮ ಇಂದುಮತಿ ಅಂತ ಒಬ್ರು ಮಾಡ್ತಾರೆ.
ಹ್ಮ್ ಹಾ ಇಂದು ಮತ್ತೆ ಹೌದೌದು ಹೌದು.
ಏನ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ, ಯಾಕಂದ್ರೆ ಸಣ್ಣ ಕೆಲಸ ಅಲ್ಲ, ಎಂತೆಂತ ಶೋಗಳನ್ನೆಲ್ಲ ಮಾಡ್ಯಾರ ಅಂದ್ರೆ ಅದು ಎಷ್ಟು ಗ್ರಿಪ್ ಇದ್ರೆ ಮಾಡಿರ್ತಾರ ಅಂತ ಹೇಳಿ.
ಹ್ಮ್ ನಿಜ, ಇಲ್ಲ ನಿಜ ಅದು. ಹ್ಮ್
ಅದನ್ನ ನನ್ನ ಮಕ್ಕಳು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ರು. ಅದನ್ನ ಯೂಟ್ಯೂಬ್ ಅಲ್ಲಿ ನೋಡಾಗ ನನಗ್ ಕೇಳಿದ್ರು, ಹಿಂಗೆ ಪ್ರಶ್ನೆಗಳು ನೀವೇನ್ ಕೇಳಿದ್ರು ಅದು ಮಾಡ್ತೀರಿ ಅದು ಮಾಡ್ತೀರ ಅಂತ.
ಹಾ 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 ಹ್ಮ್ ಹ್ಮ್
ಅಪ್ಪ ಇದನ್ನ ಮಾತ್ ಇದನ್ನ ಇದು ಬರ್ತದೆ ನಿನಗ ಅಂತ ಕೇಳಿದ್ರು.
ಹ್ಮ್
ಹೇ ಇದು ಬರದಲ್ಲಪ್ಪ, ಅವ್ರ ಬಾಯಿಲಿಂದ ಬಂದದ, ನನ್ನ ಮಗ ನನ್ನ ಅಣ್ಣನ ಮಗ ಬಾಯಿಲಿಂದ ಬಂದ, ಇದನ್ನ ಯಾಕೆ ಪ್ರಯತ್ನ ಮಾಡಬಾರ್ದು, ಇದನ್ನ ಮಾಡಲ್ಲ ಅಂತ.
ಹ್ಮ್ ಹ್ಮ್
ಏ ಎಲ್ಲಿದ್ ಮಾಡ್ಬೇಕು, ಗೊಂಬೆ ತರಿಸ್ಬೇಕು, ಮಾಡ್ಬೇಕು.
ಹ್ಮ್
ಅದಕ್ಕೆ ಆ ಅವೆಲ್ಲ ಎಲ್ಲಿ ಸಿಗ್ತಾವ, ಬಹಳ ಪ್ರಯತ್ನ ಪಡ್ಬೇಕಂತ ಇಷ್ಟ ಅಂದಿದ್ದೆ.
ಹ್ಮ್
ಮುಂದೆ ಹಿಂಗೆ ಏನೋ ಒಂದ್ ನೋಡ್ತಾ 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 ಅಮೆಝಾನ್ದಾಗೋ ಎಲ್ಲೋ ಒಂದ್ ಕಡೆ ಆ ಗೊಂಬಿ ನೋಡಿದೆ. ಅದನ್ನ ಅದನ್ನ ನೋಡಿದಾಗ ಹಂಗೆ ಅದನ್ನ ಬುಕ್ ಮಾಡಿದೆ, ಬಂತು.
ನೋಡಿದ್ರೆ ಬುಕ್ ಮಾಡಿದ್ರಿ ಬಂತು. ಹ್ಮ್
ಅವತ್ತೇ ಮಾಳಿಗೆ ಮೇಲೆ ತಗೊಂಡು ಹೋದೆ, ಕೂತ್ ಸುಮ್ನೆ ಅದನ್ನ ಕೈಗೆ ಹಾಕಿ ಮೂವ್ಮೆಂಟ್ ಮಾಡ್ಲಿಕತ್ತೆ.
ಹ್ಮ್ ಹ್ಮ್
ಅದು ನನಗೆ ಒಂಥರ ಭಯ ಅನಿಸ್ಬಿಡ್ತು, ಅಂದ್ರೆ ಇದೇನ್ ಜೀವನೇ ಆಗಲ್ಲ ಇದ್ರ ನನಗೆ ಅನ್ಸ್ಬಿಡ್ತು.
ಹ್ಮ್ ಹಾ ಹಾ ಹಾ
ಆಮೇಲೆ ಸುಮ್ ಸುಮ್ನೆ ಅದನ್ನ ಏನ್ ಮಾಡ್ಬೇಕು, ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಏನೋ ಗೊತ್ತಿಲ್ಲ ಅದಕ್ಕೆ.
ಗೊತ್ತಿಲ್ಲ.
ಅದಕ್ಕೆ ಏನ್ ಮಾಡೋಣ, ಎದ್ರ ಮೊಬೈಲ್ ಇಡೋದು ಅಥವಾ ಕನ್ನಡ ಇಡೋದು, ಇಟ್ಟು ಸುಮ್ ಸುಮ್ನೆ ಏನೋ ಜಸ್ಟ್ ಬಹಳಷ್ಟು ಮಾತಾಡ್ಲಿಕ್ಕೆ ಇಲ್ಲ, ಅಮ್ಮ ಪ್ರಯೋಗ ಮಾಡೋದು.
ಹ್ಮ್ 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 ಪ್ರಯೋಗ ಮಾಡ್ತಿದ್ರು. ಹ್ಮ್
ಒಂದ್ ಅಷ್ಟರ ಸಂದರ್ಭದಲ್ಲಿ ಗಣೇಶ ಚೌತಿ ಬಂತು.
ಹ್ಮ್
ಆ ಗಣೇಶ ಚೌತಿ ಒಳಗ ಗಣೇಶ ಚತುರ್ಥಿ ಶುಭಾಶಯ ಅದರಲ್ಲಿಂದ ಹೇಳಿಸಿದೆ ನಾನು.
ಹಾ ಹಾ ಹಾ
ಅದು ಒಂಥರ ಏನೋ ಮಜಾ ಬಂತು ಅದು.
ಹ್ಮ್
ಆ ಹಿಂಗಾಗಿ ಎಲ್ಲ ಎಲ್ಲ ಮಾಡ್ದೆ ಎಲ್ಲ ಮಾಡ್ದೆ. ಸದಾನಂದ ಪೆರ್ಲಾ ಸರ್ ಅವರು ಆ ಬಹಳ ಸರಿ ಹೇಳಿದ್ರು, ಇಂಟರ್ವ್ಯೂ ಬರ್ರಿ ಬರ್ರಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಹೋಗೋದೇ ಆಗಿರ್ಲಿಲ್ಲ ನನಗ. ನಾನು ಸ್ವಲ್ಪ ಬಹಳ ಹೇಳ್ತಿದ್ರು ಅಭಿಮಾನದಿಂದ. ಒಂದ್ಸರಿ ಯಾವ್ದೋ ಒಂದು ಕಾರ್ಯಕ್ರಮಕ್ಕ ಪತ್ರಕರ್ತರ ಸಮ್ಮೇಳನ ಇತ್ತು, ಕೆಂಭಾವಿ ಕರೆಸಿದ್ವಿ. ಕರೆಸಿದ್ರೊಳಗ ಅವ್ರು ನಮ್ಮ ಮನೆಗೆ ಬಂದ್ರು. ಇದೆ ಬಂದು ನಾನೆಲ್ಲ ಆರ್ಟ್ಗಳು ನೋಡಿದ್ರು, ಎಲ್ಲಾ ನೋಡಿದ್ರು, ಅದನ್ನ ನೋಡಿದ್ರು.
ಹ್ಮ್
ಅವ್ರಿಗೆ ಬಹಳ ಖುಷಿ ಆಗಿಬಿಡ್ತು. ನೀ ಇಂಥ ದಿನ ಬರ್ಬೇಕು, ಬರ್ಲಿಲ್ಲ ಅಂದ್ರೆ ನಾನೇ ಕ್ಯಾಮ್ರಾ ತಗೊಂಡ್ಬಿಡ್ತೇನೆ ಅಭಿಮಾನಿ ಅಂತ ಹೇಳಿ.
ಹ್ಮ್
ಸರ್ ಬರ್ತೀನಂದೆ.
ಹಾ
ಒಂದು ಇಂಟರ್ವ್ಯೂ ಆಯ್ತು ಅಲ್ಲಿ, ಮಾಡ್ಕೊಂಡು ಬಂದ್ರು.
ಹ್ಮ್ ಸಣ್ಣ ಜಲಕ್ ಅದರದ್ದು ತೋರ್ಸಿರ್ಲ.
ಖಂಡಿತ ಮಾಡೋಣ.
ಹ ಓ ಹೆಸರು ಗುರುಗಳೇ?
ಹಾ, ಇದ್ರ ಹೆಸರು ಅದ್ರ ಬೈಲೇನೆ ಕೇಳ್ಬೇಕು ನೀವೇನಂತ.
ಓ ಹಾಯ್. ಓ ಚೂಟಿ ಇದೆಪ್ಪ ನೀನು. ಏ ನಾತದೇನಿಲ್ಲ.
ಸಿಟ್ಟಿಗೆ ಯಾಕೆ ಇರ್ತೇನೋ ಅಲ್ಲೇ ಅಲ್ಲಿ ಅಲ್ಲಿ ಮಾತಾಡು, ಚಂದ ಮಾತಾಡು.
ನಿನ್ನ ಹೆಸರು? ಹೆಸರು ಹೇಳ್ಬೇಕು, ಹಂಗ ಹೇಳಿಲ್ಲ.
ಏಯ್ ಕರೆಕ್ಟ್ ಹೆಸರು.
ನಾಚಿಕೆನಾ ಕೋಪನಾ? ಹಾ,
ಓಕೆ, ಹಂಗೆಲ್ಲ ಅವ್ರು ಚಂದ ಮಾತಾಡಕ್ಕೆ ಬಂದಾರಿಲ್ಲ, ಅವ್ರು ಸ್ವಲ್ಪ ಮಾತಾಡ್ಬೇಕು.
ನಿನ್ನ ಹೆಸರೇನು?
Kitty.
ಓ, super name, super name.
Thank you, thank you.
ಹಾ, ಮತ್ತೆ ನನ್ನ ಹೆಸರು ಕೇಳಲ್ಲ?
ಕೇಳ, ಅವ್ರ ಹೆಸರೇನು ಗೊತ್ತಾ ನಿನಗ?
ಹಾ, ಗೊತ್ತಿಲ್ಲ.
ಮತ್ತೆ ಕೇಳ್ಬೇಕಲ್ಲ
ಮತ್ತೆ ಗೊತ್ತಿಲ್ಲ ಅಂದಾಗ ಅವ್ರ ಹೆಸರು ಏನ್ ಕೇಳಬೇಕಿಲ್ಲ.
ಹಾ, ಕೇಳ್ತೀನಿ. ಇಲ್ಲ ಇಲ್ಲ.
ಕಿಟ್ಟಿ. ನನ್ನ ಹೆಸರು lemon parashuram,
ಹಾ ಹಾ, ಗೊತ್ತು ಗೊತ್ತು, ಕೇಳಿನಿ.
ಗೊತ್ತಾ?
ಹಾ ಹಾ, ಲಿಯೋ ಲಿಯೋ.
ಹಾ, ನಾನು ಏನ್ ಮಾಡೀನಿ ಹೇಳು, ಐದು ನಿಮಿಷದಾಗ ಇಪ್ಪತ್ತೈದು ನಿಂಬಿಕಾಯಿ ತಿಂದೇನೆ.
ಹಾ ಹಾ, congrats congrats, thank you.
Thank you, thank you so much.
ಹಾ ಹಾ ಹಾ, ಒಳ್ಳೆಯದೇ
ಹಾ, ನಂದು ಲಿಮ್ Limca Book of World Record ಆಗ್ಯದ ನಂದು.
ಒಳ್ಳೆಯದೇ.
ಬಹಳಷ್ಟು ನೋಡಿ ನೀನು ಏನೇನೋ ಮಾಡ್ತಿರ್ತಪ್ಪ
ಇಲ್ಲ, ಸುಮ್ಮನೆ ಹಾಗೆ.
ಅದು ಇನ್ನೊಂದ್ ಏನಾಗ್ತದ, ಆ ಈಗ ನಾವು ಸ್ವಲ್ಪ ದೀಪ ಹಾಕಿದೀವಿ, ಎಲ್ಲಿ ಹೋಗ್ಲಿಲ್ಲ.
ಸುಮ್ನೆ ಹಾಗೆ. ಹಾ ಹಾ,
ಏನ್ರ ಇತ್ತಂದ್ರೆ ಚೂರು ಏನ್ರ ಒಂದ್ ಕಿತಾಪತಿ ಇರ್ತಿತ್ತು, ಸೋಮನ್ ಒಂದ್ ಕಡೆ ಊಟ ಮಾಡಿಸಿ ಬಳಸ್ಬಿಟ್ಟಿದ್ದೆ.
ಗೀತಾಪತಿ ಇರ್ತಿತ್ತು.
ಹಾ ಹಾ
ಆ ಓ, ರೆಸ್ಟ್ ಇದ್ದದಕ್ಕೆ
ಏ ಹಂಗ ಮಾಡ್ಬಾರ್ದು, ಅಲ್ಲಿ ಚಂದ ಮಾಡು
ಹಾ ಹಾ, ಎಸ್ ಎಸ್, ಹಾ ಹಾ, ಎಸ್ ಎಸ್ ಎಸ್.
ಖುಷಿನಾ? ನಿನಗೆ ನಿನಗೆ ಜನರ ಜೊತೆ ಬೆರೆದ್ ಇಷ್ಟನಾ ಇಲ್ಲ ಮಲ್ಕೊಳ್ಳೋದ್ ಇಷ್ಟನಾ?
ಇಲ್ಲ, ಎಲ್ಲರ ಜೊತೆ ಇರೋದು.
ಹೌದಾ?
ಹಾ ಹಾ
ಮತ್ತೆ ಯಾಕೆ ಮಲ್ಕೊಂಡೆ?
ಹೇಳ, ನನ್ನೇನ್ ನೋಡ್ತಿದಿ? ಏ ಅಲ್ಲಿ ಹೇಳೋ,
ಹಾ, ಓಕೆ.
ಆ ಕೆಂಬಾವಿ ಕಿಡಿಗೇಡಿ ಕಿಟ್ಟಿ ನೀನು.
ಹಾ ಹಾ
Super super
ಏ ಬಾರಿ ಬಿಡ ಒಂದು.
super super. ಮತ್ತೆ ಕೆಂಬಾವಿಯಲ್ಲಿ ಎಲ್ಲಾ ಪ್ಲೇಸ್ ಗೊತ್ತು ನಿನಗೆ?
ಹಾ, ಎಲ್ಲ ಗೊತ್ತು.
ಭಾವಗೀತೆ, ಭಕ್ತಿಗೀತೆ, ತತ್ವಗೀತೆ.
ಹ್ಮ್ ಒಂದ್ ಒಂದ್ ಹಾಡು ಯಾವ್ದನ ಚಲೋದ್ ಹಾಡು. ಹಾ, ಮೊನ್ನೆ ಒಂದು ಹಾಡಿದ್ದಲ್ಲ, ಅದನ್ನೇ ಹಾಡ್ಬಿಡು.
ಓಕೆ.
ಓಕೆ.
ಜಾಗದ ಸಿರಿಝಳಕಿನಲ್ಲಿ,
ಹಾ ಹ್ಮ್
ಗಂಗೆಯ ತನುಝಳಕಿನಲ್ಲಿ, ಸಹ್ಯಾದ್ರಿಯ ಲೋಹದ ನಿರವ ಸಂಘದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣದ ತೇಜ ತರುಗಳಲ್ಲಿ ನಿತ್ಯಾಚ
ಹ್ಮ್ ಹ್ಮ್
ಹಾಡು ಮುಂದೆ.
ತಾಯಿ ನಿತ್ಯಾಚ ನಿನಗೆ ನಿತ್ಯಾಚ ತಾಯಿ ನಿತ್ಯ. Thank you, thank you, thank you.
Super super super.
Super. Kitty, ಸಂಗೀತ ಕಲ್ತಿದ್ದೇನೆ?
ಇಲ್ಲ.
ಹಾ, ಮತ್ತೆ ಸುಮ್ನೆ ಆಡ್ತಿದೆ?
ನಿನಗ್ ಕೇಳಿಕತ್ತಾರ, ಸುಮ್ನೆ ಹಾಡ್ತಿದ್ದೋ ಕಲ್ತಿದ್ದೋ ಅಂತ ಹೇಳಿ.
ಹಾ ಇಲ್ಲ, ಇವ್ರು ನೋಡಿ ಕಲ್ತೀನಿ.
ಓ, ಅವ್ರು ನೋಡಿ ಕಲ್ತಿ. ಓ ಸೂಪರ್ ಕಿಟ್ಟಿ, ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು.
Thank you, thank you, thank you, thank you, thank you.
ಹ್ಮ್ ಇಲ್ಲಿ ತನ ಬಹಳ ವಿಷಯಗಳು ನಿಮ್ಮ ಕಲೆ ನೋಡಿದ್ವಿ, ನಿಮ್ಮ ಸಂಗೀತ ನೋಡಿದ್ವಿ, ನಿಮ್ಮ ಸಾಹಿತ್ಯಗಳನ್ನು ನೋಡಿದ್ವಿ. ಬಹಳ ವಿಷಯಗಳನ್ನ ನಿಮ್ ಜೊತೆ ಕೂತ್ ಚರ್ಚೆ ಮಾಡಿದಾಗ ನಮಗ್ ಬಹಳ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೊಂದು ಅವಕಾಶ ಮಾಡಿಕೊಟ್ರಿ, ಸಂದರ್ಶನ ಮಾಡ್ಕೊಳ್ಳೋಂತ ಅವಕಾಶ ಸಿಕ್ತು. ವೀಕ್ಷಕರೇ, ನೋಡಿದ್ರಲ್ಲ, ಕೆಂಭಾವಿಯಲ್ಲಿ ಅಪ್ರತಿಮ ಪ್ರತಿಭಾವಂತರು ನಮ್ಮ ಹಳ್ಳೇರಾವ್ ಕುಲಕರ್ಣಿ ಅವರು. ಆ ವಿಶಿಷ್ಟವಾದ ಒಂದು ಕಲೆ ಹೊಂದಿರತಕ್ಕಂತ ವ್ಯಕ್ತಿ ಅವರು. ಇಷ್ಟತನ ನೋಡಿದ್ರಲ್ಲ, ಅವ್ರ ಕಲೆ ಆಗಿರ್ಬೋದು, ಅವ್ರ ಮಾತಿನ ಒಂದು ಶೈಲಿ ಆಗಿರ್ಬೋದು, ಅವರಲ್ಲಿ ಇರ್ತಕ್ಕಂಥ ಮನೋಭಾವನೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ನೋಡಿದ್ರಿ. ಅಷ್ಟು ಅದ್ಭುತವಾದಂತ ವ್ಯಕ್ತಿತ್ವ ಅವರಲ್ಲಿದೆ. ಅಷ್ಟೇ ಅದ್ಭುತವಾದಂತ ಒಂದು ಕೆಲಸ ಕೂಡ ಅವ್ರು ಮಾಡ್ಕೊಂಡು ಬಂದಿದ್ರು ಅಲ್ಲಿದ್ ಇಲ್ಲಿಗಂತ. ಅವ್ರು ಬರೀ ಇಷ್ಟೇ ಅಲ್ಲ, ಸ್ವಲ್ಪ ಝಲಕ್ ಮಾತ್ರ ನಾವು ನೋಡಿದ್ದು. ಅವರು ರಂಗೋಲಿ ಬಿಡಿಸ್ತಾರ, ನೀವು ನೋಡ್ಬೇಕು, ಅತ್ಯದ್ಭುತ ಗುರುಗಳೇ. ಆ ರಂಗೋಲಿ ಆಗಿರ್ಬೋದು, ಈ ಕೊಳಲು ನುಡ್ಸೋದಾಗಿರ್ಬೋದು, ಇನ್ನು ಹಲವಾರು ಕಲೆಗಳು ಅವರು ಒಂದಲ್ಲ ಎರಡಲ್ಲ, ಏನೇನೋ ಶಿಲ್ಪಿ ಕೂಡ ಅದು ಏನೋ ಶಿಲೆಯಲ್ಲಿ ಏನೇನೋ ಕೆತ್ತಿರ್ತಾರ ಅವ್ರು, ಒಂದು ಬಿಡಲ್ಲ ಅವರು, ನೋಡಿದ್ದೆಲ್ಲ ಮಾಡ್ತಿರ್ತಾರ. ಬಟ್ ಅಷ್ಟೊಂದು ಶ್ರದ್ಧೆ ಅವರಲ್ಲಿ ಐತಿ. ಹಾಗಾಗಿ ಗುರುಗಳೇ, ನಮಗ್ ಬಹಳ ಖುಷಿ ಆಯ್ತು, ನಮ್ಮ ವೀಕ್ಷಕರನ್ನು ಬಹಳ ಖುಷಿ ಪಟ್ರು ಅಂತ ನಾನು ಅನ್ಕೊಂತೀನಿ.
ಬಹಳ ಸಂತೋಷ. ಯಾಕಂದ್ರೆ ಆ ನೀವೊಬ್ರು ಕಲಾವಿದರು, ಯಾಕಂದ್ರ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದು ಎಲ್ಲರಿಗೂ ಚಿರಪರಿಚಿತರು. ಅಂತ ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನ ಸಂದರ್ಶನ, ಇದು ಸಂದರ್ಶನ ಅನ್ನೋದಕ್ಕಿಂತ ಇದೇನು ಒಂದೇ ಮನೆಯವ್ರಿದ್ದಂಗ ಏನೋ ಒಂದು ಕೂತು ಒಂದು ಮಾತಾಡ್ಲಿಕತ್ತೀವಿ.
ಅಷ್ಟೇ,
ಈ ಮಾತಾಡೋದ್ರಲ್ಲ ಮಾತಾಡೋದ್ರಲ್ಲಿ ಎಷ್ಟೋ ತಪ್ಪು ಆಗಿರ್ತಾವ, ಒಪ್ಪು ಆಗಿರ್ತಾವ.
ಅದು ಸಾಮಾನ್ಯ.
ದಯವಿಟ್ಟು ಅದು ತಪ್ಪಾದದ್ದನ್ನ ಕ್ಷಮೆ ಇರ್ಲಿ ಅಂತ ವೀಕ್ಷಕರಿಗೆ ಕೇಳ್ತೀನಿ. ಆ ಅದನ್ನ ನಮಗೆ ಬಹಳ ಸಂತೋಷ ಆಯ್ತು. ಒಬ್ಬ ಕಲಾವಿದ, ಒಬ್ಬ ಇನ್ನೊಬ್ಬ ಸಣ್ಣ ಕಲಾವಿದನ ಮನೆಗೆ ಬಂದು ಒಂದು ಸಂದರ್ಶನ ಮಾಡಿ ನಮ್ಮನ್ನು ನಾಲ್ಕು ಜನರಿಗೆ ಪರಿಚಯ ಮಾಡ್ತಕ್ಕಂಥ ಒಂದು ಕೆಲಸ ಬಹಳ ದೊಡ್ಡದು.
ಇಲ್ಲ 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 ಗುರುಗಳೇ.
ಒಬ್ಬ ಸಣ್ಣ ಕಲಾವಿದನಿಗೆ ಎಲ್ಲ ಕಡೆ ಪರಿಚಯ ಮಾಡಿದ್ರೆ ನಿಮಗೂ ಧನ್ಯವಾದ. ಇಲ್ಲಿವರೆಗೂ ಈ ನನ್ನ ಒಂದು ಪರಿಚಯ, ನನ್ನ ಜೊತೆ ಮಾತುಕತೆ ನೀವೆಲ್ಲ ನೋಡಿದ್ರಿ, ನಿಮಗೂ ಕೂಡ ಧನ್ಯವಾದಗಳು. ಕಮೆಂಟ್ ಮುಖಾಂತರ ಏನಾದ್ರೂ ತಪ್ಪು ತಡೆಗಳಿದ್ರೆ ದಯವಿಟ್ಟು ತಿಳಿಸ್ರಿ, ಅದನ್ನ ತಿದ್ದುಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ತಿದ್ದುವ ತಿದ್ದುಕೊಳ್ಳುವ ಪ್ರಯತ್ನವನ್ನು ಮಾಡ್ತೇವೆ. ಧನ್ಯವಾದಗಳು.